ಒಂದು ಕರೆಕ್ಟ್ ಆದಂಥ ಸ್ಕಿನ್ ಕೇರ್ ರೂಟೀನ್ ನೀವು ದಿನಾಗಲೂ ಫಾಲೋ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಹೇಗೆ ಬದಲಾವಣೆ ಆಗುತ್ತೆ ಅನ್ನೋದಕ್ಕೆ ಈ ವಿಡಿಯೋನೇ ಸಾಕ್ಷಿ. ನಿಮಗೆ ಗೊತ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ, ತುಂಬ ವೀಡಿಯೋಸ್ ನಾನು ಒಂದು 2 ತಿಂಗಳಿಂದ ಪೋಸ್ಟ್ ಮಾಡ್ತಾಯಿದ್ದೆ ನನ್ನ ಪಿಂಪಲ್ಸ್ನ ಕುರಿತು. ಏನಕ್ಕೆ ಬಂತು, ಯಾವ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೀನಿ, ಯಾವ ಸ್ಕಿನ್ ಕೇರ್ ರೂಟೀನ್ ಫಾಲೋ ಮಾಡ್ತಿದ್ದೀನಿ ಅಂತ. ಈಗ ನೋಡಿ ನನ್ನ ಸ್ಕಿನ್ ಹೇಗೆ ಬದಲಾಗಿದೆ ಅಂತ. ಏನಿಲ್ಲ ಅಂದ್ರೆ ಒಂದು 80% ಪಿಂಪಲ್ ಮಾರ್ಕ್ಸ್ ಕಡಿಮೆ ಆಗಿದೆ, ಪಿಂಪಲ್ಸ್ ಮಾತ್ರ ಮಾಯನೇ ಆಗಿದೆ ಅಂತ ಹೇಳ್ಬೋದು. ಯಾವುದೇ ಒಂದು ಸ್ಪೆಷಲ್ ಲೈಟಿಂಗ್ಸು, ಎಫೆಕ್ಟ್, ಫಿಲ್ಟರ್ಸು ಏನೂ ಕೊಟ್ಟಿಲ್ಲ. ನೀವೇನು ನೋಡ್ತಿದ್ದೀರೋ 100% ರಿಯಲ್, ಮತ್ತು ಯಾವ ಪ್ರಾಡಕ್ಟ್ ಕೂಡ ಸ್ಪಾನ್ಸರ್ಡ್ ಅಲ್ಲ. ಇದು ನನ್ನ ನೈಟ್ ಸ್ಕಿನ್ ಕೇರ್ ರೂಟೀನ್ ಆಗಿರುತ್ತೆ. ಸೊ ದಿನ ರಾತ್ರಿ ನಾನು ಸೆಟಾಫಿಲ್ ಜೆಂಟಲ್ ಕ್ಲೆನ್ಸರ್ನ ಯೂಸ್ ಮಾಡಿಕೊಂಡು ಫೇಸ್ ವಾಶ್ ಮಾಡ್ತೀನಿ. ಇದನ್ನು ನೀವು ಕ್ಲೆನ್ಸರ್ ಆಗಿಯೂ ಯೂಸ್ ಮಾಡ್ಬೋದು ನಿಮ್ಮ ಮೇಕಪ್ ರಿಮೂವ್ ಮಾಡ್ಕೊಳ್ಳೋದಕ್ಕೆ, ಹಾಗೂ ಫೇಸ್ ವಾಶ್ ಆಗಿ ಕೂಡ ಯೂಸ್ ಮಾಡ್ಬೋದು. ಸೊ ಈ ಒಂದು ಕ್ಲೆನ್ಸರ್ ಆರ್ ಫೇಸ್ ವಾಶ್ ತುಂಬಾ ಜೆಂಟಲ್ ಆಗಿರುತ್ತೆ. ಬೆಳಗ್ಗೆ ಹೊತ್ತು ನಾನು salicylic acid face wash use ಮಾಡ್ತೀನಿ. ನನ್ನ ವೀಡಿಯೋಸ್, ಹಳೆ ವೀಡಿಯೋಸ್ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ. ನಂದು ಕಾಂಬಿನೇಷನ್ ಸ್ಕಿನ್ ಟೈಪ್ ಆಗಿರೋದ್ರಿಂದ 2 ಟೈಮು ಸ್ಯಾಲಿಸಿಲಿಕ್ ಆ್ಯಸಿಡು ಸೂಟ್ ಆಗೋದಿಲ್ಲ. ಸೊ ಬೆಳಗ್ಗೆ ಸ್ಯಾಲಿಸಿಲಿಕ್ ಆ್ಯಸಿಡ್ ಯೂಸ್ ಮಾಡ್ತೀನಿ, ರಾತ್ರಿ ಹೊತ್ತು Cetaphil gentle skin cleanser use ಮಾಡ್ತೀನಿ. ಯಾವುದೇ ಒಂದು ಜೆಂಟಲ್ ಸ್ಕಿನ್ ಕ್ಲೆನ್ಸರ್ ನೀವು ಯೂಸ್ ಮಾಡ್ಬೋದು ಕಾಂಬಿನೇಷನ್ ಸ್ಕಿನ್ ಟೈಪ್ ಇರೋರು. ಈಗ ಮುಖಾನ ತೊಳ್ಕೊಂಡು ಈ ಒಂದು ಮಿನಿಮಲಿಸ್ಟ್ನ AHA, PHA, BHA face peel use ಮಾಡ್ತೀನಿ. ಇದು ಬೇಸಿಕಲಿ ಕೆಮಿಕಲ್ ಪೀಲ್. ಸೊ ಇದು ನೋಡಿ ಈ ಕಲರಲ್ಲಿರುತ್ತೆ. ಇದನ್ನು ಡೈರೆಕ್ಟಾಗಿ ಫೇಸ್ ಮೇಲೆ ಬೇರೆ ಸಿರಮ್ಗಳ ಥರ ಯೂಸ್ ಮಾಡೋ ಹಾಗಿಲ್ಲ. ಸ್ವಲ್ಪ ಸ್ವಲ್ಪ ನಿಮ್ಮ ಕೈ ಮೇಲೆ ತೊಗೊಂಡು ನೀವು ಅಪ್ಲೈ ಮಾಡಿ, ಇನ್ನೂ ಬೇಕಾದರೆ ಇನ್ನೂ ಸ್ವಲ್ಪ ತೊಗೋಬೋದು. ವಾರಕ್ಕೆ ಒಂದೇ ಸರಿ ಇದನ್ನು ಯೂಸ್ ಮಾಡಬೇಕಾಗತ್ತೆ. ಸೊ ಕೆಮಿಕಲ್ ಪೀಲ್ ಅಂದರೆ ಏನು? ಕೆಮಿಕಲ್ ಪೀಲ್ ಅನ್ನೋದು ಈ ನಡುವೆ ನೀವು ತುಂಬಾ ಕೇಳಿರ್ತೀರ. ನಿಮಗೇನಾದರೂ oily skin, clogged pores, open pores, pimples, pimple marks, ಕಪ್ಪು ಕಲೆ ಎಲ್ಲ ಇದ್ದರೆ ಅದೆಲ್ಲ ನಿಮ್ಮ ಸ್ಕಿನ್ ಕ್ಲಿಯರ್ ಮಾಡುತ್ತೆ, ನಿಮ್ಮ ಸ್ಕಿನ್ ಹೀಲ್ ಆಗುತ್ತೆ, ಹೊಸ ಸೆಲ್ಸ್ ಏನೋ ಬರೋದಕ್ಕೆ, ಬೆಳೆಯೋದಕ್ಕೆ ಹೆಲ್ಪ್ ಮಾಡುತ್ತೆ, ನಿಮ್ಮ ಸ್ಕಿನ್ ಕ್ಲಿಯರ್ ಗ್ಲಾಸ್ ಸ್ಕಿನ್ ಥರ ಆಗುತ್ತೆ. ಸೊ ಕ್ರಮೇಣವಾಗಿ ಟೈಮ್ ತೊಗೊಳುತ್ತೆ ಅದೆಲ್ಲ ಆಗೋದಕ್ಕೆ. ಸೊ ಮಿಸ್ ಮಾಡ್ದಂಗೆ ನೀವು ವಾರಕ್ಕೆ ಒಮ್ಮೆ ಇದನ್ನು ಯೂಸ್ ಮಾಡಬೇಕಾಗತ್ತೆ. ನಾನಂತೂ ವಾರಕ್ಕೊಮ್ಮೆ ಕೆಮಿಕಲ್ ಪೀಲ್ ಯೂಸ್ ಮಾಡ್ತೀನಿ. ನನ್ನ ಸ್ಕಿನ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಒಂದು 5ರಿಂದ 10 ನಿಮಿಷ ಇದು ನಿಮ್ಮ ಸ್ಕಿನ್ ಮೇಲೆ ಹಾಗೆ ಇರೋದಕ್ಕೆ ಬಿಟ್ಟು ಆಮೇಲೆ ನೀವು ನಾರ್ಮಲ್ ನೀರಲ್ಲಿ ನಿಮ್ಮ ಮುಖನ ತೊಳ್ಕೊಬೋದು. ಇನ್ಸ್ಟೆಂಟಾಗಿ ಆ ಒಂದು ಗ್ಲೋನೆಸ್ ನೋಡ್ತೀರಾ ನೀವು ನಿಮ್ಮ ಸ್ಕಿನ್ ಮೇಲೆ. ನನಗಂತೂ ಇದು ಎಕ್ಸ್ಪೀರಿಯನ್ಸ್ ಆಗಿದೆ. ನಾನು ಈ ಪ್ರಾಡಕ್ಟ್ ಬಗ್ಗೆ ಒಳ್ಳೆ ಮಾತು ಹೇಳಬೇಕಂತ ಹೇಳ್ತಲ್ಲ, ನಿಜವಾಗ್ಲೂ ನಾನು ಸ್ಕಿನ್ ಕೇರ್ ರೂಟೀನ್ ಸ್ಟಾರ್ಟ್ ಮಾಡಿದಾಗಿಂದನೂ ಕೆಮಿಕಲ್ ಪೀಲಿಂಗ್ ಅನ್ನುವಂಥ ಒಂದನ್ನು ನಾನು ವಾರಕ್ಕೆ ಒಮ್ಮೆ ಯೂಸ್ ಮಾಡ್ತೀನಿ. ವಾರಕ್ಕೆ ಒಮ್ಮೆ, ಈಗ ರೂಢಿಯಾಗಿರೋದನ್ನು ಕೆಲವೊಮ್ಮೆ ವಾರಕ್ಕೆ 2 ಸರಿ ಕೂಡ ಯೂಸ್ ಮಾಡ್ತೀನಿ. ಮಿಸ್ ಮಾಡ್ದಂಗೆ ಇದರ ನಂತರ ನಾನು ಮುಖನ ತೊಳ್ಕೊಂಡಿದ್ದ ನಂತರ ಮಾಯ್ಶ್ಚರೈಸರ್ ಹಾಕ್ಕೊಳ್ತೀನಿ. ನೋಡಿ, ಮಾಯ್ಶ್ಚರೈಸರ್ ಹಚ್ಚದೆ ನಾವು ಯಾವುದೇ ಒಂದು ಸ್ಕಿನ್ ಕೇರ್ ರೂಟೀನ್ನ ಮುಗಿಸೋ ಹಾಗೆ ಇಲ್ಲ. ಇದು ಒಂದು ಪ್ರೊಟೆಕ್ಟಿವ್ ಶೀಲ್ಡ್ ಥರ ನಿಮ್ಮ ಸ್ಕಿನ್ಗೆ ಹೈಡ್ರೇಟ್ ಕೂಡ ಮಾಡೋದಕ್ಕೆ. ಸೊ ಸೆಟಾಫಿಲ್ ಮಾಯ್ಶ್ಚರೈಸಿಂಗ್ ಕ್ರೀಮ್ ತುಂಬಾ ಚೆನ್ನಾಗಿ ನನಗೆ ಅಡ್ಜಸ್ಟ್ ಆಗಿದೆ. ತುಂಬ ವರ್ಷಗಳಿಂದ ಯೂಸ್ ಮಾಡ್ತಿದ್ದೀನಿ. ಆ್ಯಂಡ್ ನೀವು ನನ್ನ ರೆಗ್ಯುಲರ್ ವೀಕ್ಷಕರಾಗಿದ್ದರೆ ನಿಮಗೆ ಗೊತ್ತಿರುತ್ತೆ, ನಾನು ಮತ್ತೆ ಮತ್ತೆ ಇದು ಹೇಳಿದ್ರೆ ನಿಮಗೂ ಬೋರಿಂಗ್ ಅನಿಸುತ್ತೆ. ಆ್ಯಂಡ್ ದಿನ ರಾತ್ರಿ ನಾನು ವ್ಯಾಸ್ಲಿನನ್ನೇ ಯೂಸ್ ಮಾಡ್ತೀನಿ. ಡೇ ಟೈಮಲ್ಲಿ SPF ಇರುವಂಥ ಟಿಂಟೆಡ್ ಲಿಪ್ ಬಾಮ್ ಯೂಸ್ ಮಾಡ್ತೀನಿ. ರಾತ್ರಿ ಹೊತ್ತು ಹಾಲಿನ ಕೆನೆ ಅಥವಾ simple Vaseline petroleum jelly works best. ಬೆಳಗ್ಗೆ ಹೊತ್ತು ನಾನು ಏನು ಯೂಸ್ ಮಾಡ್ತೀನಿ ಅಂದರೆ Cetaphil bright radiance toner use ಮಾಡ್ತೀನಿ. ಇಲ್ಲ ಅಂದರೆ ನೈಸೆನಮೈಡ್ 5% ಬಿಗಿನರ್ ಇದ್ದರೆ ಆರ್ 10% ಸಿರಮ್ ಯೂಸ್ ಮಾಡ್ತೀನಿ. ಮತ್ತು ದಿನ ಬೆಳಗ್ಗೆ ನಾನು ಸೀಸನಮೈಡ್ ಆಕ್ವಾ ಜೆಲ್ ಸನ್ಸ್ಕ್ರೀನ್ ಡರ್ಮಾಕೋನದು ಯೂಸ್ ಮಾಡ್ತೀನಿ. ಗಮನದಲ್ಲಿರಲಿ, ಸನ್ಸ್ಕ್ರೀನ್ನ ಯಾವುದೇ ಒಂದು ಕಾರಣಕ್ಕೆ ಮಿಸ್ ಮಾಡೋ ಹಾಗೆ ಇಲ್ಲ. ವಿಟಮಿನ್ ಸಿ ಇರುವಂಥ ಸನ್ಸ್ಕ್ರೀನ್ ಪ್ಲಸ್ ನೈಸನಮೈಡ್ ಇರುವಂಥ ಸನ್ಸ್ಕ್ರೀನ್ ಯೂಸ್ ಮಾಡೋದ್ರಿಂದ ಕ್ರಮೇಣವಾಗಿ ನಿಮ್ಮ ಡಾರ್ಕ್ ಸ್ಪಾಟ್ಸ್ ಕೂಡ ಕಡಿಮೆ ಆಗುತ್ತೆ. ಸೊ ನನಗೆ ಈ ರೂಟೀನ್ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ, ಅದಕ್ಕೆ ಈ ವಿಡಿಯೋನ ಶೇರ್ ಮಾಡಬೇಕು ಅಂದ್ಕೊಂಡೆ. My realistic skin care routine. ಸಿಗುವ ಮತ್ತೊಂದು ವಿಡಿಯೋನಲ್ಲಿ. Take care, bye.